ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ಪ್ರಯತ್ನನೂ ಮಾಡ್ತಾ ಇರ್ತೀನಿ. ಪ್ರಯತ್ನ ಮಾಡದೇ ಇದ್ದರೂ ಕೂಡ ಖುಷಿಯಾಗಿರ್ತೇನೆ. ಇದು ಅಂತ್ರ ನನಗೆ ಯಾವಾಗ ತಿಳುವಳಿಕೆ ಬಂದದ ಅಂದ್ರೆ ಎಲ್ಲನೂ ಗುರುತಿಸುವಂಥ ಒಂದು ವಯಸ್ಸು ಯಾವಾಗಿನಿಂದ ಶುರು ಆಯಿತೋ ಆವಾಗಿನಿಂದನೂ ನಾನು ಇದೇ ಥರ ಇರ್ತೇನೆ. ನನಗೆ ಇವರಿದ್ರೇ ಖುಷಿಯಾಗಿರ್ತೀನಿ, ಅವರಿದ್ರೇ ಖುಷಿಯಾಗಿರ್ತೀನಿ, ನನ್ನ ಹತ್ರ ಇಷ್ಟು ಹಣ ಇದ್ರೇ ಖುಷಿಯಾಗಿರ್ತೀನಿ, ಈ ಥರ ನಾ ಯಾವತ್ತೂ ವಿಚಾರ ಮಾಡ್ದೋಳನೇ ಅಲ್ಲ. ಆದರೆ ನಾನು ಮಾಡಿದ ಕೆಲಸ ಒಂದೇ, ನನ್ನನ್ನು ನಾನು ಪ್ರೀತಿಸ್ತಾ ಇರ್ತೀನಿ, ಎಲ್ಲರನ್ನೂ ನಾನು ಪ್ರೀತಿಸ್ತಾ ಇರ್ತೀನಿ. ಖುಷಿ ಕೊಟ್ಟೋರು, ರೆಸ್ಪೆಕ್ಟ್ ಕೊಟ್ಟೋರು, ಒಳ್ಳೆ ಥರ ಮಾತಾಡೋರನ್ನ ಹತ್ತಿರಾಗಿಡ್ತೀನಿ, ಕೆಟ್ಟದಾಗಿ ಮಾತಾಡೋರನ್ನು, ನೋವು ಕೊಟ್ಟು ಮಾತಾಡೋರನ್ನು, ಕಂಪ್ಲೀಟ್ ಮಾಡೋರನ್ನು ದೂರ ಇಡ್ತೀನಿ. ಇದು ಮಾತ್ರ ನಾ ಯಾವತ್ತೂ ಮಾಡ್ಕೋತು ಬಂದೀನಿ. ಇವಾಗ ನಾವೊಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಹೊರಟಿದ್ದೀನಿ. ಅಂದ್ರೆ ಒಂದು ಮನಸ್ಸಿನ ಬಗ್ಗೆ ಟಾಪಿಕ್ ಇಟ್ಕೊಂಡು ಮಾತಾಡಬೇಕಂತ ಹೊರಟಿದ್ದೀನಿ. ಅಂದ್ರೆ ನಮ್ಮ ಮನಸ್ಸು ನಾವು ಹೇಳ್ದಂಗೆ ಕೇಳ್ತದೆ, 100% ಇದು. ಬೇಕಾದರೆ ನೀವು ಅದನ್ನು ಚೆಕ್ ಮಾಡಿನೂ ನೋಡ್ಬೋದು. ನಮ್ಮ ಮನಸ್ಸು ಯಾವಾಗಲೂ ನಮ್ಮ ಮಾತೇ ಕೇಳ್ತದ. ನೀ ನಗು ಅಂದ್ರೆ ನಗ್ತದ, ಅಳು ಅಂದರೆ ಅಳ್ತದ, ಖುಷಿ ಪಡು ಅಂದರೆ ಪಡ್ತದ, ಬೇಡ ಅಂದರೆ ಬಿಡ್ತದ. ಎರಡು ಮನಸ್ಸಿತ್ತು ಅಂತ ಎರಡು ಮನಸ್ಸಿಗೂ ಒಬ್ಬೊಬ್ಬರು ಮಾಲಕ. ಮಾಲಕ ಅಂದ್ರೆ ಒಂದು ಶರೀರ, ಒಂದು ಆತ್ಮ, ಇದೊಂದು ಮೈಂಡ್, ಇದೆಲ್ಲ ಫುಲ್ಲು ಬಾಡಿ. ಆ ಬಾಡಿ ಒಳಗೆ ನಮ್ಮದು ಮನಸ್ಸು, ನಿಮ್ಮದು ಮನಸ್ಸು, ಎಲ್ಲರದು ಒಂದೊಂದೊಂದೊಂದು ಮನಸ್ಸು. ಒಂದು ಮನಸ್ಸು ಇನ್ನೊಂದು ಮನಸ್ಸಿಗೆ ಕ್ವಶನ್ ಕೇಳ್ತಿತ್ತತ್ತ, ಈ ಮನಸ್ಸು ಈ ಮನ್ಸಿಗೆ ಕ್ವಶನ್ ಕೇಳ್ತಿತ್ತತ್ತ. 24 ಅವರ್ಸ್ ಎನಿ ಟೈಮ್ ಏನೇ ಇದ್ರೂ ಜೀವನದಾಗ ನಗ್ನಗ್ತಾ ಇರೋದು ಒಂದು ಮನಸ್ಸಿತ್ತತ್ತ. ಇನ್ನು ಇನ್ನೊಂದು ಮನಸ್ಸು ಸಿಚುವೇಶನ ಆಮೇಲೆ ಕಾರಣಗಳು ಬಂದಾಗ ಮಾತ್ರ ಅದು ಖುಷಿ ಪಡ್ತಿತ್ತತ್ತ ಮನಸ್ಸು. ಅಂದ್ರೆ ಆ ಒಂದು ಮನಸ್ಸಿನ ಮಾಲಕ ಯಾವ ಥರ ಹೇಳ್ತಾನೆ, ಇದಕ್ಕೂ ಮನಸ್ಸಿನ ಮಾಲಕ, ಈ ಮನಸ್ಸಿಗೆ ಮಾಲಕ ಒಬ್ಬ ಹೇಳಿದೆ ಅಲ್ಲ, ಶರೀರ, ಮೈಂಡ್, ಆತ್ಮ, ಇದ್ರೊಳಗೆ ಏನು ಹೇಳ್ತದಲ್ಲ ಈ ಮನಸ್ಸು ಹಾಗೆ ರಿಯಾಕ್ಟ್ ಮಾಡ್ತಿತ್ತತ್ತ, ಇದ್ರೊಳಗೆ ಏನು ಹೇಳ್ತಿತ್ತಲ್ಲ ಈ ಮನಸ್ಸು ರಿಯಾಕ್ಟ್ ಮಾಡ್ತಿತ್ತತ್ತ. ಈ ಮನಸ್ಸ ಈ ಮನಸ್ಸಿಗೆ ಬಂದು ಕೇಳ್ತತ್ತ. ಯಾವ ಮನಸ್ಸಿಗೆ ಬಂದು ಕೇಳ್ತು? ಯಾವತ್ತೂ 24 ಅವರ್ಸ್ ಖುಷಿಯಾಗಿರೋದು, ಶಾಂತವಾಗಿರೋದು, ನಗ್ನಗ್ತಾ ಇರುವಂಥ ಮನಸ್ಸಿಗೆ ಬಂದು ಕೇಳ್ತತ್ತ ಈ ಮನಸ್ಸು. ಅಂದ್ರೆ ಕಾರಣ ಇಟ್ಟುಕೊಂಡು ಖುಷಿ ಪಡೋ ಮನಸ್ಸು ಕೇಳ್ತತ್ತ. ಈ ಮನಸ್ಸಿಗೆ ಕೇಳ್ತತ್ತ. ಈ ಮನಸ್ಸು ಹೇಳ್ತತ್ತ, ನನ್ನ ಯಜಮಾನ ಏನು ಹೇಳ್ಯಾನ, ಕಾರಣ ಇಲ್ಲದೆ ನೀ ಖುಷಿಯಾಗಿರಬೇಕು. ನೀ ಖುಷಿಯಾಗಿರ್ಬೇಕಂದ್ರೆ ಯಾವುದೂ ಕಾರಣ ಬೇಕಾಗಿಲ್ಲ. ಹೀಗಿದ್ರೂ ಖುಷಿ, ಹಾಗಿದ್ರೂ ಖುಷಿ, ಇದ್ರೂ ಖುಷಿ, ಬಿಟ್ರೂ ಖುಷಿ, ಸಿಚುವೇಶನ್ ಏನೇ ಇರಲಿ ಅಷ್ಟು ನೀ ಖುಷಿಯಾಗಿರಬೇಕು. ಕಾರಣ ಇಟ್ಕೊಂಡು ಯಾವತ್ತೂ ಖುಷಿಯಾಗಿರಬಾರ್ದು, ನೀ ಖುಷಿಯಾಗಿರಬೇಕು ಅನ್ನೋಂಥದ್ದು ನಮ್ಮ ಯಜಮಾನ ಹೇಳ್ಯಾನಂತ ಈ ಮನಸ್ಸು ಹೇಳ್ತತ್. ಯಾವುದು? ಕಾರಣ ಇಲ್ಲದೆ ಇರುವಂಥ ಮನಸ್ಸು, ಖುಷಿಯಾಗಿರುವಂಥ ಮನಸ್ಸು. ಈ ಕಾರಣ ಇಟ್ಕೊಂಡು ಖುಷಿ ಪಡ್ತಿತ್ತಲ್ಲ ಈ ಮನಸ್ಸು ಏನು ಹೇಳ್ತತ್ತ, ಈ ಮನಸ್ಸು ಈ ಮನಸ್ಸಿಗೆ ಕೇಳ್ತತ್ತಿ, ನೀ ಯಾಕೆ ಕಾರಣ ಇದ್ದಾಕ್ರೆ ನೀನೇ ಖುಷಿಯಾಗಿರ್ತೀಯ, ಎನಿ ಟೈಮ್ ಯಾಕೆ ನೀ ಖುಷಿಯಾಗಿರಲ್ಲ, ಶಾಂತವಾಗಿರಲ್ಲ, ನಕ್ಕೋತಿರಂಗಿಲ್ಲಲ್ಲ, ಉದಾಸಿ ಇರ್ತೀಯ, ಸಿಟ್ಟಿನಾಗಿರ್ತೀಯ, ಕಂಪ್ಲೇಂಟ್ ಮಾಡ್ತೀಯ ಅಂತ ಈ ಮನಸ್ಸಿಗೆ ಈ ಮನಸ್ಸು ಕೇಳ್ತತ್ತ. ಈ ಮನಸ್ಸು ಹೇಳ್ತತ್ತ, ನಮ್ಮ ಯಜಮಾನ ಹಾಗೆ ಹೇಳ್ಕೊಟ್ಟಾನ ನನಗೆ, ಹೆಂಗೆ ಹೇಳ್ಕೊಟ್ಟಾನ, ನೀ ಎಲ್ಲಾದರೂ ತಿರುಗಾಡಿ ಬಂದರೆ ಮಾತ್ರ ಖುಷಿಯಾಗಿರಬೇಕು, ಅದು ಜನ ನಿನಗೆ ನೋಡಬೇಕು, ನಿನ್ನ ನೋಡಿ ವಾ ವಾವ್ ಅನ್ಬೇಕು, ಅವಾಗ ನೀ ಖುಷಿಯಾಗಿರಬೇಕು. ಹಾಂ ಹೌದಾ ಅಂತ ಈ ಮನಸ್ಸು ಕೇಳ್ತತ್ತ. ಆಮೇಲೆ ಈ ಮನಸ್ಸು ಹೇಳ್ತತ್ತ, ಮತ್ತು ನಾನು ಕಾರ್ನಾಗೆಲ್ಲ ತಿರುಗಾಡೋದು ನೋಡಿ ನನ್ನನ್ನು ವಾ ವಾವ್ ಅನ್ಬೇಕು, ಸಿಕ್ಕಂಗೆ ಹಣ ಖರ್ಚು ಮಾಡಬೇಕು, ನನಗೆ ಎಲ್ಲ ಕಡೆ ತಿರುಗಾಡಬೇಕು, ಈ ಜಗಕ್ಕೆ ನಾನು ನೋಡಿ ಹೊಟ್ಟೆ ಉರಿಸ್ಬೇಕು, ಅವಾಗ ನಾನು ಖುಷಿಯಾಗಿರಬೇಕು ಅಂತ, ಅವಾಗ ನಾ ಖುಷಿಯಾಗಿರಬೇಕು ಅಂತ ಈ ನನ್ನ ಮಾಲಕ್ ಹೇಳ್ಯಾನ, ಅವಾಗ ನಾ ಖುಷಿಯಾಗಿರ್ತೀನಿ ಅಂತ ಹೇಳಿಕೆ ಹೇಳ್ತತ್ತ. ಹಾಗ ಅಂತ ಹೇಳ್ತತ್ತ. ಈ ಮನಸ್ಸು ಹೇಳ್ತತ್ತ, ನಮ್ಮ ಮಾಲಕ್ ಏನು ಹೇಳ್ಯಾನ ಗೊತ್ತಾ, ನೀ ಎಲ್ಲಿ ತಿರುಗಾಡಿದ್ರೇನು ಬಿಟ್ರೇನು, ನಿನಗೆ ಯಾರು ನೋಡಿದ್ರೇನು ನೋಡದೇ ಇದ್ರೇನು, ನೀ ಇನ್ನೊಬ್ರಿಗೆ ತೋರಿಸಿದ್ರೇನು ತೋರಿಸೇ ಇದ್ರೇನು, ನಿನ್ನಷ್ಟು ನೀ ಇರೋದ್ರಿಂದ ಇಲ್ಲದೆ ಇರೋದ್ರಿಂದ ನೀ ಸದಾ ಖುಷಿಯಾಗಿರಬೇಕು ಅಂತ ನಮ್ಮ ಮಾಲಕ್ ಹೇಳ್ಯಾನ, ನಾ ಸದಾ ಖುಷಿಯಾಗಿರ್ತೀನಿ ಅಂತ ಈ ಮನಸ್ಸು ಹೇಳ್ತತ್ತ. ಆಮೇಲೆ ಈ ಮನಸ್ಸು ಹೇಳ್ತತ್ತ, ಅಯ್ಯೋ ಹೌದಾ, ನಮ್ಮ ಮಾಲಕ್ ಹಂಗೆ ಹೇಳಿಲ್ಲಪ್ಪ, ಮತ್ತೇನು ಹೇಳ್ಯಾನ ನಿಮ್ಮ ಮಾಲಕ? ನನ್ನ ಮಾಲಕ್ ಹೇಳ್ಯಾನ, ನಾ ಬಯಸಿದ್ದೆಲ್ಲ ಅನ್ಕೊಂಡಂಗೆ ಆಗಿರಬೇಕು, ಅನ್ಕೊಂಡಂಗೆ ಆಗದೆ ಇಲ್ಲ ಅಂದರೆ ನಾ ಖುಷಿ ಪಡೋಗಿಲ್ಲ, ಅನ್ಕೊಂಡಂಗಾದರೆ ನಾ ಖುಷಿ ಪಡಬೇಕು, ಅವಾಗ ನಾನು ನಗ್ತಾ ಇರಬೇಕು ಅನ್ನೋಂಥದ್ದು ನಮ್ಮ ಮಾಲಕ್ ಹೇಳ್ಯಾನಂತ ಈ ಮನಸ್ಸು ಹೇಳ್ತತ್ತ. ಈ ಮನಸ್ಸು ಏನು ಹೇಳ್ತತ್ತ, ನಾ ಅನ್ಕೊಂಡಂಗೆ ಆಗಲೇ ಇದ್ರೇನು ಆಗದೆ ಇದ್ರೇನು, ಒಟ್ಟಿನಲ್ಲಿ ನಾ ಖುಷಿಯಾಗಿರ್ಬೇಕು ಅಂತ ನಮ್ಮ ಮಾಲಕ್ ಹೇಳ್ಯಾನ, ನಾ ಅದಕ್ಕೆ ಖುಷಿಯಾಗಿರ್ತೀನಿ ಅಂತ ಹೇಳ್ತತ್ತ. ಆಮೇಲೆ ಮತ್ತೆ ಏನು ಹೇಳ್ಯಾನ ಈ ನಿಮ್ಮ ಮಾಲಕ ಅಂತ ಈ ಮನಸ್ಸು ಕೇಳ್ತತ್ತ. ಅವಾಗ ಮತ್ತೆ ಈ ಮನಸ್ಸು ಹೇಳ್ತತ್ತ, ನಮ್ಮ ಮಾಲಕನ ಹತ್ರ ಹಣ ಜಾಸ್ತಿ ಅದ, ಅವನ ಹತ್ರ ಅಹಂಕಾರ ಜಾಸ್ತಿ ಅದ, ಅವ ಯಾವುದೇ ಕಾರಣಕ್ಕೂ ಭಾಗೋದಿಲ್ಲ, ಅಹಂಕಾರದಿಂದ ಇರ್ತಾನ, ಅದಕ್ಕೆ ಸದಾ ಯಾವಾಗಲೂ ಅವ ಉದಾಸಿಯಾಗಿರ್ತಾನ ಅಂತ ಈ ಮನಸ್ಸು ಹೇಳ್ತತ್ತ. ಈ ಮನಸ್ಸು ಏನು ಹೇಳ್ತತ್ತ, ನಮ್ಮ ಮಾಲಕ ಯಾವಾಗಲೂ ನಾಲೆಜ್ ಜಾಸ್ತಿ ಅದ. ಆ ನಾಲೆಜನ್ನು ಬಳಸ್ಕೊಂಡು ತಾನು ಖುಷಿಯಾಗಿರ್ತಾನ, ಇತರರನ್ನು ಖುಷಿಯಾಗಿ ಇಡ್ತಾನಂತ ಈ ಮನಸ್ಸು ಹೇಳ್ತತ್ತ. ಆವಾಗ ಈ ಮನಸ್ಸು ಹೇಳ್ತತ್ತ, ಅದಕ್ಕೆ ನೀ ಇಷ್ಟು ಖುಷಿಯಾಗಿದ್ದೀಯಾ, ನಿನಗೆ ಯಾವುದೇ ಕಾರಣನೇ ಬೇಕಾಗಿಲ್ಲ ನೀ ಖುಷಿಯಾಗಿರೋಕ್ಕೆ, ಅದಕ್ಕೆ ನೀ ಖುಷಿಯಾಗಿರ್ತೀಯ, ನಿಮ್ಮ ಮಾಲಕ್ ಅದೇ ಥರ ನಿನಗೆ ಗೈಡೆನ್ಸ್ ಕೊಟ್ಟಾನ, ನೀ ಅದೇ ಥರ ಜೀವನ ಮಾಡ್ತಾ ಇದೀಯ. ಆದರೆ ನಮ್ಮ ಮಾಲಕ್ ಏನು ಮಾಡ್ಯಾನ, ಪ್ರತಿಯೊಂದಕ್ಕೂ ಕಾರಣ ಕೊಡ್ತಾನೆ. ಹಿಂಗಿದ್ರೆ ಖುಷಿಯಾಗಿರು, ಹಾಗಿದ್ರೆ ಖುಷಿಯಾಗಿರು, ಹಿಂಗಿದ್ರೆ ಉದಾಸಿರು, ಹಾಗಿದ್ರೆ ಉದಾಸಿರು ಅಂತ ಜಾಸ್ತಿ ಎಲ್ಲನೂ ಮಾಡ್ತಾನೆ, ಎಲ್ಲನೂ ಮಾಡ್ತಾನೆ, ಎಂಜಾಯ್ ಮಾಡ್ತಾನೆ, ಪ್ರವಾಸ ಮಾಡ್ತಾನೆ, ಆಮೇಲೆ ಫಂಕ್ಷನ್ಗೆ ಹೋಗ್ತಾನೆ, ಅವನ ಹತ್ರ ಹಣ ಭರ್ಪೂರ್ ಅದ, ಆಮೇಲೆ ರಿಲೇಷನ್ಶಿಪ್ನೂ ಅದಾರ, ಅವ್ನಿಗೆ ಹೆಲ್ತ್ನೂ ಸರಿ ಅದ, ಅವನ ಹತ್ರ ವೆಲ್ತ್ನೂ ಅದ, ಅವನ ಹತ್ರ ಸಾಕನಷ್ಟು ಫ್ರೆಂಡ್ಸ್ನೂ ಅದಾರ, ಎಲ್ಲನೂ ಅದಾರ. ಆದರೆ ಅವ ಕಾರಣ ಹುಡ್ಕೊಂಡು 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 ಆ ಕಾರಣ ಇಟ್ಕೊಂಡೆ ಮಾತ್ರ ನನಗೆ ಖುಷಿ ಕೊಡ್ತಿರ್ತಾನೆ, ಮಿಕ್ಕದಾಕ್ರ ಎಲ್ಲನೂ ಸದಾ ಉದಾಸಿಯಾಗಿ ಇರುವಂತ ಹೇಳ್ತಿರ್ತಾನೆ. ನಾನು ನನ್ನ ಮನಸ್ಸನ್ನ ನಮ್ಮ ಮಾಲಕ್ ಹೇಳ್ದಂಗೆ ನಾ ಇರ್ತೀನಿ ಅಂತ ಈ ಮನಸ್ಸು ಹೇಳ್ತದೆ. ಅದಕ್ಕೆ ಈ ಒಂದು ನಾವೊಂದು ಉದಾಹರಣೆ ಕೊಟ್ಟು ಹೇಳಿದ್ರೆ ಗೊತ್ತಾಗಲಿ ಅಂತ ನಾನು ಈ ಒಂದು ನಿಮಗೊಂದು ಮನಸ್ಸಿನ ಎರಡು ಮನಸ್ಸು ಹೆಂಗಿರ್ತಾವ ಅನ್ನೋಂಥದ್ದು ನಿಮಗೊಂದು ಹೇಳ್ಕೊಟ್ಟೆ. ನಿಜವಾಗ್ಲೂ ಈ ಈ ಈ ಮನಸ್ಸು ನಮ್ಮ ಮನಸ್ಸು ನಮ್ಮ ಮಾತು ಹೇಳ್ದಂಗೆ ಕೇಳ್ತದೆ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಮೈಂಡಿಂದ ನಮ್ಮ ಮನಸ್ಸಿಗೆ ಏನು ಹೇಳ್ತೀವಿ ಅಂದ್ರೆ, ಏನು ನಿರ್ಧಾರ ಮಾಡು ಅಂತ ನಮ್ಮ ಮನಸ್ಸಿಗೆ ಹೇಳ್ತೀವಿ, ಆ ಮನಸ್ಸು ಅದೇ ಥರ ಇರ್ತದೆ. ನಾವು ಯಾವಾಗ ಕಾರಣ ಇಟ್ಕೊಂಡೇ ನಾವು ಜೀವನದಾಗ ಖುಷಿಯಾಗಿರ್ತೀವಿ ಅಂತ ಹೊರಟೀವಿ ಅಂದ್ರೆ ನಮಗೆ ಕಾರಣಗಳೇ ಬೇಕಾಗ್ತದೆ. ನಮಗೆ ಕಾರಣ ಇಲ್ಲದೇ ನಾವು ಖುಷಿಯಾಗಿರಬೇಕು ಅಂತ ಅಂದ್ಕೊಂಡೇವೆ ಅಂದ್ರೆ ನಾವು ಖುಷಿಯಾಗೇ ಇರಬೇಕಾಗ್ತದೆ. ಈ ಮನಸ್ಸು ಈ ಮೈಂಡಿಗೆ ಹೇಳೋದಲ್ಲ, ಈ ಮೈಂಡು ಈ ಮನಸ್ಸಿಗೆ ಮೆಸೇಜ್ ಕೊಡಬೇಕು. ಅವಾಗ ಏನು ಮಾಡ್ತದ, ಈ ಮನಸ್ಸು ನಾವು ಹೇಳ್ದಂಗೆ ಕೇಳ್ತದೆ. ಮನಸ್ಸು ಯಾರು ಗೆಲ್ತಾರೋ ಈ ಜಗ ಗೆಲ್ತಾನ. ಜಗನ ಗೆದ್ದು ಮನಸ್ಸು ಗೆದಿತೀನಂತ ಹೋದರೆ ಯಾವತ್ತೂ ನಾವು ಗೆದೆಯಂಗಿಲ್ಲ. ನಮ್ಮ ಜೀವನದಾಗ ಗೆದಿಯುವಂಥ ವಸ್ತು ಏನಾಯ್ತು ಇತ್ತು ಅಂದ್ರೆ ಅದು ನಮ್ಮ ಮನಸ್ಸು. ಏನೇ ಸಿಚುವೇಶನ್ ಬರಲಿ, ಎಂಥ ಕಷ್ಟನೇ ಬರಲಿ, ಎಂಥ ಸಿಚುವೇಶನ್ ಬರಲಿ, ಆದರೆ ನಮ್ಮ ಮನಸ್ಸಿಗೆ ಏನು ಹೇಳಬೇಕು, ನೀ ಸದಾ ಖುಷಿಯಾಗಿರು, ನೀ ಸಂತೋಷವಾಗಿರು, ನೀ ಉದಾಸಿ ಆಗಬೇಡ ಅಂತ ನಾವು ಆ ಮೈಂಡ್ದಿಂದ ಮನಸ್ಸಿಗೆ ಮೆಸೇಜ್ ಕೊಟ್ಟರೆ 100% ಆ ಒಂದು ಮನಸ್ಸು ಖುಷಿಯಾಗಿರ್ತದೆ. ನಿಜವಾಗ್ಲೂ ಹೇಳ್ತೀನಿ, ಇದು ನನ್ನ ಒಂದು ಅನುಭವದಿಂದನೇ ಹೇಳ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತೀನಿ, ಇವತ್ತು ನಾ ಯಾವುದೇ ಆಗಲಿ ಅದು ಮಾಡಿಬಿಟ್ಟೆ ಹೇಳಬೇಕು. ಯಾಕಂದರೆ ಮಾಡದೆ ಹೇಳಲಿಲ್ಲ ಅಂದರೆ ನಮಗೆ ಹೇಳೋಕ್ಕಾಗಂಗಿಲ್ಲ.
ಇದನ್ನು ನನಗೆ ಯಾವಾಗ ಗೊತ್ತಾಯಿತು, ಹೆಂಗೆ ಗೊತ್ತಾಯಿತು ಅಂದ್ರೆ, ಸಿಸ್ಟರ್ ಶಿವಾನಿ ದೀದಿ, ಓಂ ಶಾಂತಿ ಸೇವಾ ಸೆಂಟರ್, ಬ್ರಹ್ಮಕುಮಾರಿ ಅವರು ನನಗೆ, ನಾ ಜಾಸ್ತಿ ಅವ್ರದ್ದು ಅವ್ರು ಹಿಂದಿನೇ ಹೇಳ್ತಾರೆ. ನಾವೊಂದು ನನ್ನ ಹೆಲ್ತ್ ಒಳಗೆ ಸಮಸ್ಯೆ ಬಂದಿತ್ತು, ನನ್ನ ಕಾಲಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಬಂದಿತ್ತು ಅಂತ ಹಿಂದಿನ ವಿಡಿಯೋದಾಗೂ ನಾ ಹೇಳೀನಿ. ಆ ಕಾಲಿಂದ ಪ್ರಾಬ್ಲಮ್ ಬಂದಾಗ್ರ ನನಗೆ ಪರಿಸ್ಥಿತಿ ಹೆಂಗಾಯ್ತು ಅಂದ್ರೆ, ನಾಲ್ಕು ಗೋಡೆ ಮಧ್ಯೆ ಇರುವಂಥ ಪರಿಸ್ಥಿತಿ ಬಂತು. ಅಂದ್ರೆ ಸ್ವಲ್ಪ ಕಾಲಿಗೆ ಏನಾದರೂ ತ್ರಾಸಾಯಿತು ಅಂದರೆ, ಹೆಲ್ತಿಗೆ ಏನಾದರೂ ಆಯಿತು ಅಂದರೆ, ನಮ್ಮ ಹೊರಗಿನ ಪ್ರಪಂಚದ ಕಡೆ ನಾವು ಏನು ಮಾಡಬೇಕಾಗ್ತದೆ, ಅವಾಯ್ಡ್ ಮಾಡಬೇಕೇ ಆಗ್ತದೆ, ಬಿಡಬೇಕೇ ಆಗ್ತದೆ. ಸರಿ ಇದ್ದಾಕ್ರ ಫ್ರೆಂಡ್ಸ್ ಅಂತ ಹೋಗ್ತೀವಿ, ನಮಗೆ ಬೇಕಾಗಿರುವಂಥ ಒಂದು ಪ್ರೀತಿಸುವಂಥ ವ್ಯಕ್ತಿಗಳ ಹತ್ರ ಹೋಗ್ತೀವಿ, ಒಂದು ರಿಲೇಷನ್ಶಿಪ್ ಅಂತ ಹೋಗ್ತೀವಿ, ಫಂಕ್ಷನ್ ಅಂತ ಹೋಗ್ತೀವಿ, ದೇವಸ್ಥಾನ ಅಂತ ಹೋಗ್ತೀವಿ. ಏನಾದರೂ ನಮಗೆ ಬೇಕಾಗಿತ್ತು ಅಂದ್ರೆ ಸುತ್ತಾಡ್ತೀವಿ, ತಿರುಗಾಡ್ತೀವಿ, ಏನೋ ವಸ್ತು ತರ್ತೀವಿ, ಅದು ತಂದು ಖುಷಿ ಪಡ್ತೀವಿ, ಇದು ತಂದು ಖುಷಿ ಪಡ್ತೀವಿ, ಇಲ್ಲಿ ಫಂಕ್ಷನ್ಗೆ ಹೋಗಿ ಖುಷಿ ಪಡ್ತೀವಿ, ಈ ಥರ ಸೆಲ್ಫಿ ತಗೊಂಡು ಖುಷಿ ಪಡ್ತೀವಿ. ಅಯ್ಯೋ ನಮ್ಗೆ ಇಷ್ಟೆಲ್ಲ ರಿಲೇಷನ್ಶಿಪ್ ಬಂದ್ರಪ್ಪ, ಅವ್ರ ಜೊತೆ ಎಲ್ಲ ಕಡೆ ಹೋಗಿ ಖುಷಿ ಪಡ್ತೀವಿ, ಏನೋ ಒಂದು ಖುಷಿ ಪಡ್ತಾನೆ ಇರ್ತೀವಿ. ಯಾಕಂದರೆ ನಮಗೆ ಹೆಲ್ತ್ ವೆಲ್ತ್, ಒಂದು ಆರೋಗ್ಯ ಪರ್ಫೆಕ್ಟ್ ಇತ್ತು, ನಮ್ಮ ಹತ್ರ ಒಂದಿಟ್ಟು ಹಣ ಇತ್ತು ಅಂದ್ರೆ ಎಲ್ಲರೂ ಇಲ್ಲರದವ್ರು ಮೊದಲು ಮಾಡಿ ನಮ್ಮನ್ನು ಹುಡ್ಕೊಂಡು ಹುಡ್ಕೊಂಡು ನಮ್ಮ ಹತ್ರ ಬರ್ತಿರ್ತಾರೆ. ಅದೇ ಒಂದು ಟೈಮ್ದಾಗ ಒಂದು ಹೆಲ್ತ್ ಏರಪೇರಿಯಾಗಿ ನಾವು ಮೂಲಿಗೆ ಕೂತೀವಿ, ನಮ್ಮ ಹತ್ರ ಹಣ ಸ್ವಲ್ಪ ಮ್ಯಾನೇಜ್ ಮಾಡೋಕೆ ಕಮ್ಮಿ ಆಯಿತು, ಇನ್ನೊಬ್ರ ಹತ್ರ ನಮಗೆ ಬೇಡುವಂಥ ಪರಿಸ್ಥಿತಿ, ಏನಾದರೂ ಸಹಾಯ ಬೇಡುವಂಥ ಪರಿಸ್ಥಿತಿ ಬಂತು ಅಂದ್ರೆ ಅವಾಗ ಗೊತ್ತಾಗ್ತದೆ ಜೀವನ ಅಂದರೆ ಏನು ಅಂತ. ಅಂಥ ಒಂದು ಸಮಯ, ಅಂಥ ಒಂದು ಸಿಚುವೇಶನ್ ನನ್ನ ಜೀವನದಾಗ ಬಂತು. ಅಂಥ ಸಮಯದಾಗ ನಮ್ಮ ಹತ್ರ ಬಂದು ಯಾರು ನೀ ಹ್ಯಾಂಗಿದೀಯ ಅಂತ ಕೇಳಿಲ್ಲ, ಇಲ್ಲ ನಿನ್ನ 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 ಪರಿಸ್ಥಿತಿ ಏನು ಅಂತ ಕೇಳಿಲ್ಲ, ನಮಗೆ ಖುಷಿ ಪಡ್ಸೋಕ್ಕೂ ಯಾರೂ ಬರಲಿಲ್ಲ, ನಿನಗೆ ಕಷ್ಟ ಆದ ಏನು ನಿಮಗೆ ಸಹಾಯ ಬೇಕು ಅನ್ನೋಂಥ ಯಾರೂ ನಮ್ಮನ್ನು ಕೇಳಿಲ್ಲ. ನಾವು ಸಹಾಯ 100 ಜನಕ್ಕೆ ಕೇಳ್ಬೋದು, ಅದರಲ್ಲಿ ಒಂದು 20-30 ಜನ ಮಾಡಿರ್ತಾರೆ, ಒಬ್ಬೊಬ್ಬರು ಮಾಡ್ದೇನೂ ಇರ್ತಾರೆ, ಒಬ್ಬರು ಮಾಡುವಂಥ ಸ್ಥಿತಿಯಲ್ಲಿದ್ದರೂ ಕೂಡ ಮಾಡದೇ ಇರೋಲ್ಲ, ಇನ್ನೊಬ್ಬರು ನಮ್ಮ ಪರಿಸ್ಥಿತಿನ ನೋಡಿ ದೂರನೂ ಹೋಗ್ಬಿಡ್ತಾರೆ. ಯಾಕಂದರೆ ಅವರಿಗೆ ಖುಷಿ ಬೇಕಾಗಿರ್ತದೆ. ಯಾವಾಗ ಇವರಲ್ಲಿ ಖುಷಿ ಸಿಗಲ್ಲ ಅಂತ ಗೊತ್ತಾಯಿತು ಅಂದ್ರೆ ಅವರು ಬಿಟ್ಟು ಹೋಗ್ಬಿಡ್ತಾರೆ 100% ಇದು. ಅವ್ರು ಯಾರೇ ಆಗಿರಲಿ, ಯಾರೇ ಆಗಿರಲಿ. ಅಂಥ ಒಂದು ಸಿಚುವೇಶನ್ದಾಗ ನಾ ಒಂದು ಬತ್ತು ನನ್ನ ಜೀವನದಾಗ. ಅವಾಗ ನಾ ಅಲ್ಲಿ ತಿರುಗಾಡಿ ಖುಷಿ ಪಡ್ತಿದ್ದೆ, ಇಲ್ಲಿ ತಿರುಗಾಡಿ ಖುಷಿ ಪಡ್ತಿದ್ದೆ, ಇವ್ರ ಫ್ರೆಂಡ್ಸ್ ಹತ್ರ ಹೋಗಿ ಖುಷಿ ಪಡ್ತಿದ್ದೆ, ಈ ಥರ ಒಂದು ವಸ್ತು ತಂದು ಖುಷಿ ಪಡ್ತಿದ್ದೆ, ಆಮೇಲೆ ಈ ಥರ ಒಂದು ರಿಲೇಷನ್ಶಿಪ್ದಾಗ ಹೋಗಿ ಎಲ್ಲರ ಜೊತೆ ಮಾತಾಡಿಕೊಂಡು ಮಾಡಿಕೊಂಡು ಖುಷಿ ಪಡ್ತಿದ್ದೆ, ಆ ದೇವಸ್ಥಾನಕ್ಕೆ ಹೋಗಿ ಖುಷಿ ಪಡ್ತಿದ್ದೆ, ಈ ಮನೆಗೆ ಇದು ವಸ್ತು ತಂದರೆ ಖುಷಿ ಪಡ್ತಿದ್ದೆ. ಏನೋ ಒಟ್ಟಿನಲ್ಲಿ ಹೊರಗಿನ ಪ್ರಪಂಚದಾಗ ಏನು ತೋರಿಸಿ ಮಾಡುವಂಥದ್ದು ಇರ್ತದೋ, ನೋಡಿ ಮಾಡುವಂಥದ್ದು ಇರ್ತದೋ ಖುಷಿ ಪಡ್ತಿದ್ದೆ. ಒಂದು ಸಮಯದಾಗ ಇದನ್ನೆಲ್ಲ ಬಿಡುವಂಥ ಪರಿಸ್ಥಿತಿ ಬಂತು. ಆವಾಗ ಮನಸ್ಸಿಗೆ ಎಷ್ಟು ಕಷ್ಟ ಆಯಿತು. ಆವಾಗ ಕಾರಣ ಹೇಳ್ಕೊಂಡು ಹೇಳ್ಕೊಂಡು ಖುಷಿ ಪಡ್ತಿದ್ವಿ. ಆವಾಗ ಇವಾಗ ಹೊರಗೆ ಹೋಗಬೇಕು ಅಂದ್ರೆ ಆಗಲ್ಲ. ಮತ್ತು ಮನ್ಸಿಗೆ ಹೆಂಗೆ ಖುಷಿ ಪಡಿಸ್ಬೇಕು ನಾವು. ಮತ್ತು ಮನಸ್ಸು ಖುಷಿ ಪಡಿಸ್ಲಿಲ್ಲ, ಮನಸ್ಸಿಗೆ ನಾವು ಅದಕ್ಕೆ ಒಂದು ಮೆಸೇಜ್ ಕೊಡಲಿಲ್ಲ, ಮನಸ್ಸಿಗೆ ಒಂದು ಕೇಳೋಂತಕ್ಕ ಪ್ರಶ್ನೆಗೆ ಉತ್ತರ ಹೇಳಿಲ್ಲ ಅಂದರೆ ಮನಸ್ಸು ಏನಾಗ್ತದ, ಮಂಕಾಗಿಬಿಡ್ತದ, ಮೌನವಾಗಿ ಬಿಡ್ತದ, ಉದಾಸಿಯಾಗಿ ಬಿಡ್ತದ. ಮನಸ್ಸು ಉದಾಸಿ ಆಯಿತು, ಮನಸ್ಸು ನೋವಿನಾಗ ಬತ್ತು, ಮನಸ್ಸು ದುಃಖನಾಗ ಬತ್ತು ಅಂದ್ರೆ ನಮ್ಮ ಹೆಲ್ತ್ನೂ ಮತ್ತಿಟ್ಟು ಕೆಟ್ಟು ಹೋಗ್ತದ, ನಮ್ಮ ಜೀವನನೂ ಕೆಟ್ಟು ಹೋಗ್ತದ, ನಮ್ಮ ಸಂಸಾರನೂ ಕೆಟ್ಟು ಹೋಗ್ತದ, ನಮ್ಮ ಜೊತೆ ಮಕ್ಕಳು ಮೊದಲು ಮಾಡಿ ಸರಿಯಾಗಿರೋಕ್ಕಾಗಲ್ಲ, ನಮ್ಮ ಪಾರ್ಟ್ನರ್ ಸರಿಯಾಗಿರೋಕ್ಕಾಗಲ್ಲ, ನಮ್ಮ ಫ್ರೆಂಡ್ಸ್ ಸರಿಯಾಗಿರೋಕ್ಕಾಗಲ್ಲ, ನಮ್ಮ ರಿಲೇಷನ್ಶಿಪ್ ತೋರಿಸೋಕ್ಕೆ ನಮ್ಮ ಜೊತೆ ಸರಿಯಾಗಿರೋಕ್ಕಾಗಲ್ಲ. ಯಾಕಂದ್ರೆ ನೆಗೆಟಿವ್ ಅನ್ನುವಂಥದ್ದು ನಮ್ಮ ಒಳಗೆ, ಬಾಡಿ ಒಳಗೆ, ಮೈಂಡ್ದಾಗ ತುಂಬ್ಕೊಂಡ್ಬಿಟ್ಟಿರ್ತದ. ಆವಾಗ ನಾ ಸಿಸ್ಟರ್ ಶಿವಾನಿ ದೀದಿ ಅವರ ವಿಡಿಯೋಸ್ನ ನೋಡಿದೆ. ಅವ್ರು ಹೇಳಿದ ಮಾತು ಒಂದೇ, ನಾ ಖುಷಿಯಾಗಿರ್ಬೇಕಾದ್ರೆ ಕಾರಣಗಳೇ ಬೇಕಾಗಿಲ್ಲ. ಇದು ಯಾರಿಗೆ ಹೇಳಬೇಕು? ನಮ್ಮ ಮನಸ್ಸಿಗೆ ಹೇಳಬೇಕು. ಮನಸ್ಸಿಗೆ ಹೇಳಬೇಕು, ಈ ಮೈಂಡ್ದಿಂದ ಮೆಸೇಜ್ ಕೊಡಬೇಕು. ನೀ ಏನೇ ಪರಿಸ್ಥಿತಿ ಇರಲಿ, ನಿನ್ನ ಸಿಚುವೇಶನ್ ಏನೇ ಇರಲಿ, ಹೊರಗಿನ ಪರಿಸ್ಥಿತಿ ಆಗಿರ್ಲಿಕ್ಕ, ಶರೀರ ಪರಿಸ್ಥಿತಿ ಆಗಿರ್ಲಕ್ಕ, ಒಂದು ಹಣದ ಪರಿಸ್ಥಿತಿ ಆಗಿರ್ಲಕ್ಕ, ಏನೇ ಪರಿಸ್ಥಿತಿ ಆಗಿರಲಿ, ನಮ್ಮ ಮನಸ್ಸಿಗೆ ಏನು ಹೇಳಬೇಕು? ನೀ ಖುಷಿಯಾಗಿರಬೇಕು, ನೀ ಸಂತೋಷವಾಗಿರಬೇಕು, ನೀ ಆನಂದವಾಗಿರಬೇಕು, ಈ ಶರೀರದಲ್ಲಿ ನೀ ನಗ್ನಗ್ತಾ ಇರಬೇಕು. ನೀ ನಗ್ನಗ್ತಾ ನೀ ಖುಷಿಯಾಗಿತ್ತಿ ಅಂದ್ರೆ ನಿನ್ನ ಹೆಲ್ತ್ ಸರಿ ಆಗ್ತದ, ನಿನ್ನ ವೆಲ್ತ್ ಸರಿ ಆಗ್ತದ, ನಿಮ್ಮ ಜೊತೆ ಇರುವಂಥ ಪಾರ್ಟ್ನರ್ನೂ ಸರಿಯಾಗಿರ್ತಾರ, ನಿಮ್ಮ ಫ್ರೆಂಡ್ಸ್ನೂ ಸರಿಯಾಗಿರ್ತಾರ, ನಿಮ್ಮ ಮಕ್ಕಳೂ ಸರಿಯಾಗಿರ್ತಾರ, ನಿಮ್ಮ ಫ್ಯಾಮ್ಲಿನೂ ಸರಿಯಾಗಿರ್ತದ, ಇಡೀ ಒಂದು ಸೃಷ್ಟಿನೇ ನಿಮ್ಮ ಜೊತೆ ಸರಿಯಾಗಿರ್ತದ, ಪರ್ಫೆಕ್ಟಾಗಿರ್ತದ. ಆದರೆ ಮೊದಲು ಎಲ್ಲಿ ಸರಿಯಾಗಿರಬೇಕು ಅಂದ್ರೆ ನಮ್ಮ ಮನಸ್ಥಿತಿ ಸರಿಯಾಗಿತ್ತು ಅಂದ್ರೆ ನಮ್ಮ ಪರಿಸ್ಥಿತಿ ಸರಿಯಾಗಿರ್ತದ ಅನ್ನುವಂಥದ್ದು ನಾ ಸಿಸ್ಟರ್ ಶಿವಾನಿದಿಂದ ನಾ ಹೇಳಿದೆ, ಕೇಳಿದೆ. ಪರಿಸ್ಥಿತಿನ ನೋಡಿ ಜೀವನ ಮಾಡೋದಲ್ಲ. ಪರಿಸ್ಥಿತಿ ಅಂದ್ರೆ ಹೊರಗಿಂದ ಏನು ಬರ್ತದಲ್ಲ ಪರಿಸ್ಥಿತಿ, ಅದ್ರಾಗ ಈ ಶರೀರನೂ ಕೂಡ, ಶರೀರದಲ್ಲಿ ನಮಗೆ ಏನಾದರೆ ಒಂದು ಪ್ರಾಬ್ಲಮ್ ಬತ್ತಂದ್ರೂ ಅದನ್ನೂ ಒಂದು ಪರಿಸ್ಥಿತಿ ಅಂತಲೇ ತಿಳ್ಕೋರಿ. ಆದರೆ ಅದು ಖಾಯಮಾಗಿ ಇರ್ತದ ಅನ್ನೋಂಥದ್ದು ಮಾತ್ರ ಮೈಂಡ್ದಾಗ ಇಟ್ಕೋಬೇಡ್ರಿ. ಈ ಮೈಂಡ್ದಿಂದ ನಿಮ್ಮ ಮನಸ್ಸಿಗೆ ಮಾತ್ರ ಮೆಸೇಜ ಈ ಥರ ಕೊಡ್ರಿ ಅಂತ ಅವರು ಹೇಳಿದ್ರು. ಅವ್ರ ಅಫರ್ಮೇಷನ್ಸ್ ಬರೆಯೋಕೆ ಹೇಳಿದ್ರು. ನಾನು ಶಕ್ತಿಶಾಲಿ ಆತ್ಮ ಇದ್ದೀನಿ, ನಾ ಶಾಂತ ಸ್ವರೂಪ ಆತ್ಮ ಇದ್ದೀನಿ, ನಾ ಖುಷ್ ಆತ್ಮ ಇದ್ದೀನಿ, ನನ್ನ ಹತ್ರ ಎಲ್ಲನೂ ಪರ್ಫೆಕ್ಟ್ ಅದ. ಆ ಪರಂಪಿತ ಪರಮಾತ್ಮನ ಪ್ರೀತಿ, ಪರಮಾತ್ಮನ ಶಕ್ತಿ ನನ್ನ ನಾಲ್ಕು ದಿಕ್ಕಿಗೆ ಸುರಕ್ಷಾ ಕವಚದ, ನಾ ಸುರಕ್ಷಿತವಾಗಿದ್ದೀನಿ, ನಾ ಸದಾ ಸಂತೋಷವಾಗಿರ್ತೀನಿ ಅನ್ನೋಂಥ ಅಫರ್ಮೇಷನ್ಸ ಸದಾ ನೀವು ಬರಿತಾ ಇರಬೇಕು ಅನ್ನೋಂಥದ್ದು ಅವರು ನನಗೆ ವಿಡಿಯೋದಾಗ ಹೇಳ್ತಿದ್ರು. ಅವ್ರ ವಿಡಿಯೋಸ್ ಲಕ್ಷ ಲಕ್ಷಗಟ್ಟಲೆ, ಇವತ್ತು ಅವ್ರ ವಿಡಿಯೋನ ಕೇಳಿ ಲಕ್ಷ ಲಕ್ಷಗಟ್ಟಲೆ ಸಂಸಾರ, ಲಕ್ಷ ಲಕ್ಷಗಟ್ಟಲೆ ಜನರ ಒಂದು ಪರಿಸ್ಥಿತಿ ಆಗಿರ್ಲಕ್ಕ, ಮನಸ್ಥಿತಿ ಆಗಿರ್ಲಕ್ಕ, ಶರೀರ ಸ್ಥಿತಿ ಆಗಿರ್ಲಕ್ಕ, ಏನೇ ಆಗಿರ್ಲಕ್ಕ, ಅದನ್ನೆಲ್ಲ ಪರ್ಫೆಕ್ಟ್ ಮಾಡುವಂಥ ಒಂದು ಶಕ್ತಿ ಆ ಪರಮಾತ್ಮನ ಸ್ವರೂಪನೇ ಅವ್ರು ಅದಾರ ಅಂತ ನಾನು ತಿಳ್ಕೊಂಬಿಟ್ಟೆ. ನಿಜವಾಗ್ಲೂ ಹೇಳ್ತೀನಿ, ಅವಾಗ ನನಗೆ ಗೊತ್ತಾಗ್ತು. ನನ್ನ ಮನಸ್ಸಿಗೆ ನಾ ಮೆಸೇಜ್ ಕೊಡ್ತಾ ಹೋದೆ ಮೈಂಡ್ದಿಂದ, ನೀ ಕಾರಣ ಇಟ್ಕೊಂಡು ಖುಷಿಯಾಗಿ ಇರೋದಲ್ಲ, ನೀ ಖುಷಿಯಾಗಿರ್ಬೇಕಾದ್ರೆ ನಿನಗೆ ಕಾರಣನೇ ಬೇಕಾಗಿಲ್ಲ. ನೀ ಖುಷಿಯಾಗಿರಬೇಕು, ನೀ ಸಂತೋಷವಾಗಿರಬೇಕು. ಯಾಕಂದರೆ ನಾನು ನಿನ್ನ ಭಾಳ ಪ್ರೀತಿಸ್ತೀನಿ, ನೀ ನನ್ನ ಒಳಗಿದಿ, ನಿನ್ನನ್ನು ನಾನು ಪ್ರೀತಿಸ್ತೀನಿ. ನೀ ನನಗೆ ಮುಖ್ಯ ಆಗಿದಿ, ನಾನು ನಿನ್ನನ್ನು ಪ್ರೀತಿಸ್ತೀನಿ. ನೀ ಖುಷಿಯಾಗಿರೋದ್ರಿಂದ ನನಗೆಲ್ಲನೂ ಸಿಗ್ತದ, ಅದಕ್ಕೆ ನಾನು ನಿನ್ನನ್ನು ಪ್ರೀತಿಸ್ತೀನಿ. ನನ್ನ ಮನಸ್ಸನ್ನು ನಾನು ಪ್ರೀತಿಸ್ತೀನಿ, ನನ್ನ ಮೈಂಡನ್ನು ನಾನು ಪ್ರೀತಿಸ್ತೀನಿ, ನನ್ನ ಮುಖನ ನಾನು ಪ್ರೀತಿಸ್ತೀನಿ, ನನ್ನ ಶರೀರನ ನಾನು ಪ್ರೀತಿಸ್ತೀನಿ ಅಂತ ಪ್ರತಿ ಸಲ ಪ್ರತಿದಿನ ನನಗೆ ನಾ ಹೇಳ್ಕೊತಾ ಹೇಳ್ಕೊತಾ ಬಂದೆ. ಯಾರಿದ್ರೇನು, ಯಾರು ಬಿಟ್ರೇನು, ಯಾರು ಮಾತಾಡ್ಸಿದ್ರೇನು, ಯಾರು ಹೋದ್ರೇನು, ನನ್ನ ಹತ್ರ ಹಣ ಇದ್ರೇನು, ಇಲ್ಲದೆ ಇದ್ರೇನು, ನಾನು ನನ್ನನ್ನು ಪ್ರೀತಿಸ್ತೀನಿ, ನಾನು ನನ್ನನ್ನು ಪ್ರೀತಿಸ್ತೀನಿ. I love myself, I love myself. ನನ್ನ ಶರೀರನ ನಾನು ತುಂಬ ಪ್ರೀತಿಸ್ತೀನಿ ಅಂತ ಈ ಥರ ನಾನು ಮೆಸೇಜ್ ಕೊಡ್ತಾ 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 ಹೋದೆ. ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಇದು ನನ್ನ ಅನುಭವದಿಂದ ನಾ ಹೇಳ್ತಾ ಇರುವಂಥ ಈ ಒಂದು ಮಾತುಗಳು. ನಮಗೆ ಏನಾದರೆ ಕಷ್ಟ ಬತ್ತು ಅಂದ್ರೆ ಅದನ್ನು ನಾವೇ ಸರಿ ಮಾಡ್ಕೋಬೇಕು. ಖುಷಿ ಬತ್ತು ಅಂದ್ರೆ ಅದನ್ನು ನಾವೇ ಅನುಭವಿಸ್ಬೇಕು. ಇವಾಗ ಏನಾದರೆ ನಮ್ಮ ಬಾಡಿಯಲ್ಲಿ ಪೇನ್ ಆಯಿತು ಅಂದ್ರೆ, ಅಯ್ಯೋ ಇಲ್ಲಿ ಪೇನ್ ಆಯಿತು, ಇಲ್ಲಿ ಪೇನ್ ಆಯಿತು, ಇಲ್ಲಿ ಪೇನ್ ಆಯಿತು, ಇಲ್ಲಿ ಪೇನ್ ಆಯಿತು ಅಂತ ಹೇಳ್ತೀವಿ. ಆದರೆ ಖುಷಿ ಬತ್ತು ಅಂದರೆ, ಅದೇ ಒಳಗಿಂದ ಸುಖ ಬತ್ತು ಅಂದರೆ, ಅಯ್ಯೋ ಇಲ್ಲಿ ಸುಖ ಆಯಿತು, ಇಲ್ಲಿ ಸುಖ ಆಯಿತು, ಇಲ್ಲಿ ಸುಖ ಆಯಿತು, ಇಲ್ಲಿ ಖುಷಿ ಆಯಿತು ಅಂತ ನಾವು ಯಾವತ್ತಾದರೂ ಹೇಳ್ಕೊತೇವ? ಹೇಳ್ಕೊಳ್ಳಲ್ಲ. ನಮಗೆ ಏನಾದರೆ ಬಾಡಿಯಲ್ಲಿ ಪೇನ್ ಅಂತ ಬಂದ್ರೂ, ನೋವಂತ ಬಂದರೂ ಡಾಕ್ಟ್ರಿಗೆ ಮಾತ್ರ ಹೇಳಬೇಕು. ಆದರೆ ಮಿಕ್ಕದವ್ರಿಗೆಲ್ಲ ಹೇಳ್ಕೊತ ಹೋದರೆ ಅದರಿಂದ ನಮಗೆ ಯಾವತ್ತೂ ಯಾವ ಲಾಭನೂ ಆಗೋದಿಲ್ಲ. ನೋವನ್ನ ಸುಟ್ಟು ಹಾಕಬೇಕು, ಖುಷಿನ ಹೆಚ್ಚಿಸಬೇಕು. ಆದರೆ ನಮಗೆ ದುಃಖ ಬತ್ತು, ನಮಗೆ ನೋವು ಬತ್ತು ಅಂಥೇಳಿ ನಾವು ಇನ್ನೊಬ್ಬರ ಮ್ಯಾಗ ಕಂಪ್ಲೇಂಟ್ ಮಾಡಬಾರ್ದು. ಆದರೆ ಇನ್ನೊಂದು ಮಾತು ಹೇಳ್ತೀನಿ, ಯಾರಾದರೆ ನಮ್ಮ ಜೊತೆ ಇದ್ದವರು ಕಷ್ಟ ಅಂತ ಬತ್ತು, ಅವ್ರು ಕಷ್ಟದಾಗಿದ್ದಾಕ್ರೆ ಅವ್ರ ಕೈ ಬಿಡಬಾರ್ದು. ಅವ್ರ ಕೈ ಹಿಡಿಬೇಕು, ಅವರಿಗೆ ಸಪೋರ್ಟ್ ಕೊಡಬೇಕು, ಅವರಿಗೆ ಆತ್ಮವಿಶ್ವಾಸ ತುಂಬಬೇಕು. ಯಾರಿದ್ರೇನು ಬಿಟ್ರೇನು ನಿನ್ನ ಜೊತೆ ನಾ ಇದ್ದೀನಿ ಅಂತ ಈ ಮಾತು ಒಂದು ಅವ್ರಿಗೆ ಹೇಳಬೇಕು. ಆ ಮಾತು ಹೇಳಿದ್ರೇ ಆ ಕೇಳಿದವ್ರಿಗೆ ಎಷ್ಟು ಸುಖ ಆಗ್ತದ, ಅವ್ರ ಆತ್ಮನ ಎಷ್ಟು ಅವ್ರಿಗೆ ಹೆರಿಸ್ತದ ಅನ್ನುವಂಥದ್ದು. ಆ ಧುವ ಹಣದಿಂದ ಕೊಟ್ಟರೆ ಯಾವತ್ತೂ ಬರೋದಿಲ್ಲ.
ಇಂಥ ಒಂದು ಸಿಚುವೇಶನ್ದಾಗ ನಾನು ಅನುಭವಿಸಿದ ಬಳಕ ನನಗನ್ನಿಸ್ತು, ಈ ಥರ ಅನುಭವಿಸೋರು ಜಗದಾಗ ಎಷ್ಟು ಜನ ಆದರೋ ನನಗೆ ಗೊತ್ತಿಲ್ಲ. ಆದರೆ ಆ ಭಗವಂತ ಇದೊಂದು ನನಗೊಂದು ಕೆಲಸ ಕೊಟ್ಟಾನ ಅಂತ ತಿಳ್ಕೊಂಡು ನಾ ಏನು ಮಾಡಿದೆ, ಈ ಒಂದು ಚಾನಲ್ ಮಾಡಿ ನನ್ನ ಜೀವನದಾಗ ಅನುಭವಿಸಿರುವಂಥ ಒಂದು ಘಟನೆ, ಆ ಘಟನೆ ಒಳಗೆ ನನಗೊಂದು ಪ್ರಯತ್ನದಿಂದ ಮಾಡಿರುವಂಥ ಒಂದು ಪ್ರಯತ್ನ, ಆ ಪ್ರಯತ್ನದಿಂದ ಸಿಕ್ಕಿರುವಂಥ ನನಗೆ ಫಲ, ಅದನ್ನು ಹೇಳಿಬಿಟ್ಟು ಯಾರಾದರೂ ಅದ್ರ ತಕ್ಕಂಗೆ ಹೋದ್ರಂದ್ರೆ ಅವ್ರಿಗೂ ಒಳ್ಳೇದಾಗ್ತದೆ, ಅವ್ರಿಗೂ ಒಳ್ಳೇದಾಗಬೇಕು ಅನ್ನೋಂಥ ಒಂದು ಆ ಭಗವಂತನ ಸೇವಾಧಾರಿ ಅಂತ ತಿಳ್ಕೊಂಡು, ಭಗವಂತನ ಪರಮಾತ್ಮನ ಪರಿಸ್ತ ಅಂತ ತಿಳ್ಕೊಂಡು, ಆ ಸಿಸ್ಟರ್ ಶಿವಾನಿ ದೀದಿ ಲಕ್ಷಗಟ್ಟಲೆ ಒಂದು ಸಂಸಾರಕ್ಕೆ ಎಲ್ಲರಿಗೂ ಅಷ್ಟು ಸಹಾಯ ಮಾಡಿ ತಮ್ಮದು ಒಂದು ಜ್ಞಾನನ ಹಂಚಿ, ಒಂದು ನಾಲೆಜನ್ನು ಹಂಚಿ ಆತ್ಮವಿಶ್ವಾಸನ ತುಂಬಿದ್ರು. ಅಟ್ಲೀಸ್ಟ್ ನಮ್ಮ ಕೈಲಿಂದ 1,000 ಜನಕ್ಕಾದರೂ ನಾವು ತುಂಬುವಂಥ ಒಂದು ಸಣ್ಣ ಪ್ರಯತ್ನ ಮಾಡಬೇಕು ಅಂತ ಈ ಒಂದು ನಾ ಚಾನಲ್ ಮಾಡಿ ಆ ಸಿಸ್ಟರ್ ಶಿವಾನಿ ದೀದಿ ಆಗಿರಬೇಕು. ಆಮೇಲೆ ಶಾಂಭವಿ ರಾಜ್ ಅಂತ ಅವರು ಹಿಂದಿ ಒಳಗೆ ಒಳ್ಳೊಳ್ಳೆ ವಿಡಿಯೋಸ್ ಕೊಡ್ತಾರೆ, ಅವ್ರ ವಿಡಿಯೋಸ್ ಆಗಿರಬಹುದು. ಇದೇ ಥರ ಭಾಳ ಜನರ ಒಂದು ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ, ಸಕಾರಾತ್ಮಕ ವಿಚಾರಗಳ ಬಗ್ಗೆ, ಅದರಿಂದ ನಾವು ಹ್ಯಾಂಗೆ ಗೆದಿಬೇಕು, ನಮ್ಮ ಜೀವನಾನ ಗೆದ್ದು ತೋರಿಸ್ಬೇಕು ಅನ್ನುವಂಥದ್ದು ಆ ವಿಡಿಯೋಸ್ಗಳನ್ನು ನಾನು ನೋಡಿಬಿಟ್ಟು ಅದನ್ನು ನಾ ಅಳವಡಿಸ್ಕೊಂಡ್ಬಿಟ್ಟು ಅದರ ಪ್ರಯತ್ನ ಮಾಡಿಬಿಟ್ಟು ನಾ ಇವತ್ತು ನಿಮ್ಮ ಮುಂದೆ ಕೂತಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಈ ನಗು ನನ್ನ ಒಳಗಿಂದ ಬರ್ತಾ ಇದೆ. ನನ್ನ ಮನಸ್ಸಿಗೆ ಯಾವಾಗಲೂ ಹೇಳೀನಿ, ನೀವು ಒಂಟಿಯಾಗಿದ್ರೂ ಲಕ ಲಕ ಅಂತ ನಕ್ಕೋತಿರ್ಬೇಕು, ನೀವು ಉದಾಸಿಯಾಗಿರಬಾರ್ದು, ನೀ ಯಾವಾಗಲೂ ಸ್ಮೈಲ್ ಕೊಡ್ಕೋತಿರ್ಬೇಕು, ನೀ ಖುಷಿಯಿಂದ ಇರಬೇಕು, ನೀ ಸಂತೋಷದಿಂದ ಇರಬೇಕು. ಯಾಕಂದರೆ ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ. ಎಲ್ಲರನ್ನೂ ತುಂಬ ಪ್ರೀತಿಸುವಂಥ ಈ ನನ್ನ ಮನಸ್ಸು ನಾ ಯಾಕೆ ನನ್ನ ಮನಸ್ಸಿಗೆ ಪ್ರೀತಿಸಬಾರ್ದು? ಇವಾಗ ಲೈಟ್ ಕರೆಂಟ್ ಹೋಯ್ತು ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ ಭಗವಂತ ಅಂತ ಹೇಳ್ಬಿಟ್ಟು ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ಕೊಡ್ತೀನಿ. ಧನ್ಯವಾದ.